Hello friends, welcome back to our channel. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದು ಬಹಳ ವಿಭಿನ್ನವಾಗಿ ನಡೆದು ಹೋಯಿತು ಅಂತ ಹೇಳಬಹುದು. ಯಾರು ಊಹಿಸದ ರೀತಿಯಲ್ಲಿ ಹನುಮಂತು ಬಿಗ್ ಬಾಸ್ ವಿನ್ನರ್ ಆಗಿ ಗೆದ್ದು ಬೀಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಮತ್ತೊಂದು ವಿಚಾರ ಗಮನಿಸಲೇಬೇಕು. ಹೌದು, ಸದ್ಯ ಬಿಗ್ ಬಾಸ್ ಸೀಸನ್ ಹನ್ನೊಂದರ ನಿರೂಪಕ ಕಿಚ್ಚ ಸುದೀಪ್ ಅವರು ಬಾಲಕನೊಬ್ಬನಿಗೆ ನೀಡಿರ್ತಕ್ಕಂಥ ಉಡುಗೊರೆ ಇದೀಗ ಎಲ್ಲ ಕಡೆ ಸದ್ದು ಮಾಡ್ತಿದೆ. ಕಿಚ್ಚ ಸುದೀಪ್ ಆ ಬಾಲಕನಿಗೆ ಕೊಟ್ಟ ಉಡುಗೊರೆ ಏನು, ಅದರ ಬೆಲೆ ಎಷ್ಟು ಅಂತ ಗೊತ್ತಾದ್ರೆ ಖಂಡಿತವಾಗಿಯೂ ಕೂಡ ಶಾಕ್ ಆಗ್ತೀರಾ. ಹಾಗಾದ್ರೆ ಆ ಉಡುಗೊರೆ ಯಾವುದು, ಆ ಹುಡುಗನಿಗೆ ಉಡುಗೊರೆ ನೀಡಲು ಕಾರಣ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಿಗ್ ಬಾಸ್ ಅಂದ ಮೇಲೆ ಸೀಸನ್ ಕೊನೆಯಲ್ಲಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಅವರ ಒಂದು ವಿಶೇಷವಾದ ವಿಟಿಯನ್ನು ಹಾಕಲಾಗ್ತದೆ, ಅವರ ಜರ್ನಿಯ ವಿಡಿಯೋವನ್ನು ಹಾಕಲಾಗ್ತದೆ. ಅದೇ ರೀತಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ವಿಶೇಷವಾಗಿ ಕಿಚ್ಚ ಸುದೀಪ್ಗೋಸ್ಕರ ನೃತ್ಯವನ್ನು ಅರೇಂಜ್ ಮಾಡಲಾಗಿದೆ. ವಿಕಟಕವಿ ಯೋಗರಾಜ್ ಭಟ್ ಬರೆದಿರ್ತಕ್ಕಂಥ ಹಾಡಿಗೆ ಜೀ ಕನ್ನಡದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಯುವನ್ ಹೆಜ್ಜೆ ಹಾಕಿದ್ರು. ಇನ್ನು ತಾಯಿಯನ್ನ ಕಳೆದುಕೊಂಡಿರೋ ಸುದೀಪ್ಗೆ ಸ್ವತಃ ತಾಯಿಯೇ ಸಾಂತ್ವನ ಹೇಳುವಂತಿದ್ದ ಈ ಡ್ಯಾನ್ಸ್ ನೋಡುತ್ತಿದ್ದಂತೆ ಕಿಚ್ಚ ಸುದೀಪ್ ಅವರು ಗಳಗಳನೆ ಕಣ್ಣೀರಿಟ್ಟಿದ್ರು. ಹೌದು, ಕಾರ್ಯಕ್ರಮದಲ್ಲಿದ್ದಂತಹ ಪ್ರತಿಯೊಬ್ಬರು ಕೂಡ ಭಾವುಕರಾದ್ರು. ಅಲ್ಲದೆ ಡ್ಯಾನ್ಸ್ ಮುಗಿದ ಬಳಿಕ ಹಾಡು ಬರೆದಿರ್ತಕ್ಕಂಥ ಯೋಗರಾಜ್ ಭಟ್ ಅವರಿಗೆ ನೀವು ಮಾತ್ರ ಇಂತಹ ಸಾಲುಗಳನ್ನು ಬರೆಯಲು ಸಾಧ್ಯ, ಹಾಗಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ಸುದೀಪ್ ಅವರೇ ಹೇಳ್ತಾರೆ. ಬಳಿಕ ಪಾತ್ರವನ್ನ ನೃತ್ಯದ ಮೂಲಕ ಪ್ರದರ್ಶಿಸಿದ ಪುಟ್ಟ ಬಾಲಕ ಯುವನನ್ನ ಕಿಚ್ಚ ಸುದೀಪ್ ವೇದಿಕೆಯ ಮೇಲೆ ಕರೆದು ಮುದ್ದಾಡ್ತಾರೆ. ಅಲ್ಲದೆ ತಮ್ಮ ಕೈಯಲ್ಲಿದ್ದಂತಹ ಬ್ರಾಸ್ಲೆಟ್ ಅನ್ನ ಆ ಹುಡುಗನಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಬಾಲಕನಿಗೆ ಕಿಚ್ಚ ಸುದೀಪ್ ನೀಡಿರ್ತಕ್ಕಂಥ ಉಡುಗೊರೆ ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಯಾಕಂದ್ರೆ ಒಂದು ಕ್ಷಣನೂ ಕೂಡ ಸುದೀಪ್ ಯೋಚಿಸೋದಿಲ್ಲ, ತಮ್ಮ ಕೈಯಲ್ಲಿದ್ದಂತಹ ಬ್ರಾಸ್ಲೆಟ್ ಅನ್ನ ಕಳೆದು ಆ ಯುವನ್ಗೆ ಕೊಡ್ತಾರೆ. ಯುವನ್ಗೆ ಕಿಚ್ಚ ಸುದೀಪ್ ನೀಡಿರುವ ಉಡುಗೊರೆಯ ಬಗ್ಗೆ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಒಂದಷ್ಟು ಪೋಸ್ಟ್ಗಳು ವೈರಲ್ ಆಗ್ತಾ ಇದ್ದು, ಬ್ರಾಸ್ಲೆಟ್ ಬೆಲೆ ಕೇಳಿ ಅನೇಕರು ದಂಗಾಗಿದ್ದಾರೆ. ಹೌದು, ಯಾಕಂದ್ರೆ ಸುದೀಪ್ ಯುವನ್ಗೆ ಉಡುಗೊರೆಯಾಗಿ ನೀಡಿದ ಬ್ರಾಸ್ಲೆಟ್ ಬರೋಬ್ಬರಿ ಮೂವತ್ತು ಲಕ್ಷ ರೂಪಾಯಿ ಅಂತೆ. ಆ ಬ್ರಾಸ್ಲೆಟ್ ಅನ್ನ ಪ್ಲಾಟಿನಂ ಹಾಗೂ ವಜ್ರದ ಹರಳುಗಳಿಂದ ಮಾಡಲಾಗಿದೆ ಅನ್ನುವ ವ್ಯಕ್ತಿಯ ಪೋಸ್ಟ್ ಒಂದು ಸಖತ್ ವೈರಲ್ ಆಗ್ತಿದೆ. ಒಟ್ನಲ್ಲಿ ಇದೀಗ ಕಿಚ್ಚ ಸುದೀಪ್ ಅವರು ಹಲವಾರು ವಿಚಾರಗಳಿಗೆ ಒಂದ್ ರೀತಿಯ ಸದ್ದು ಮಾಡ್ತಿರ್ತಾರೆ. ಇದೀಗ ನೃತ್ಯ ಕಲಾವಿದ ಯುವನ್ಗೆ ನೀಡಿರ್ತಕ್ಕಂಥ ಈ ಉಡುಗೊರೆಯ ವಿಚಾರವಾಗಿ ಮತ್ತೊಂದಷ್ಟು ಸೌಂಡ್ ಮಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.